ಆತ್ಮೀಯ ಸ್ನೇಹಿತರೆ, Manasina Buttige ಸ್ವಾಗತ. ಇಂದು ನಾವು ಔಷಧೀಯ ಸಸ್ಯವಾದ ಪಾಷಾಣಭೇದ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಪಾಷಾಣಭೇದ ಇದನ್ನು ಆಯುರ್ವೇದದಲ್ಲಿ ಅಸ್ಮಂತಕ ಅಥವಾ ಪಾಷಾಣಭೇದ ಎಂದು ಕರೆಯುತ್ತಾರೆ. ಪಾಷಾಣ ಎಂದರೆ ಕಲ್ಲು, ಭೇದ ಎಂದರೆ ಒಡೆದು ಹಾಕುವಂಥದ್ದು. ಇದೊಂದು ಕುರುಚಲು ಜಾತಿಯ ಸಸ್ಯ, ಹರಡಿಕೊಳ್ಳುವ ಸ್ವಭಾವ ಹೊಂದಿದೆ. ಹೆಚ್ಚು ಎತ್ತರ ಬೆಳೆಯದು. ಬಲಿತ ಗಿಡಗಳಿಗೆ ಹೂವುಗಳಾಗಿ ಬೀಜಗಳಾಗುವುದು. ಇದರ ಉಪಯೋಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಕಾಡುವ ಮೂತ್ರಕೋಶದ ಕಲ್ಲುಗಳಿಗೆ ಇದರ ಕಷಾಯ ಅತಿ ಹೆಚ್ಚು ಉಪಯುಕ್ತವಾಗಿದೆ. ಹೊಟ್ಟೆಯಲ್ಲಿ ಹುಳದ ಬಾಧೆಗೆ ಇದರ ಕಷಾಯ ಪರಿಣಾಮಕಾರಿ. ಮೂಲವ್ಯಾಧಿಯಲ್ಲಿ ಉಪಯೋಗಿಸುತ್ತಾರೆ. ಅಸ್ತಮಾ ಇದ್ದವರು ಇದರ ಎಲೆಗಳ ಕಷಾಯ ಸೇವಿಸಿದರೆ ಉಪಶಮನವಾಗುತ್ತದೆ. ಎಲೆಗಳನ್ನು ಕಾಂಡ ಸಮೇತ ನೆರಳಿನಲ್ಲಿ ಒಣಗಿಸಿ ಪುಡಿ ಮಾಡಿ ಚೂರ್ಣದ ರೂಪದಲ್ಲಿ ಅವಶ್ಯಕತೆ ಇದ್ದಾಗ ಉಪಯೋಗಿಸಿಕೊಳ್ಳಬಹುದು. ಗರ್ಭಿಣಿ ಸ್ತ್ರೀಯರು ಇದನ್ನು ಸೇವಿಸಬಾರದು. ಕಾಯಿಲೆ ಇಲ್ಲದೇ ಇದ್ದರೂ ಕೂಡ ಆರೋಗ್ಯ ದೃಷ್ಟಿಯಿಂದ ಚಟ್ನಿ, ತಂಬಳಿ ಮಾಡಿ ಸೇವಿಸಬಹುದು. ಮೂತ್ರಕೋಶ, ಮೂತ್ರಪಿಂಡದಲ್ಲಿನ ಕಲ್ಲುಗಳನ್ನು ಈ ಕಷಾಯದ ಸೇವನೆಯಿಂದಲೇ ಸಂಪೂರ್ಣವಾಗಿ ತೊಲಗಿಸಬಹುದು. ಕಷಾಯ ಮಾಡುವ ವಿಧಾನ: ಸೊಪ್ಪನ್ನು ಕಾಂಡದ ಸಮೇತ ತೆಗೆದು ಚಿಕ್ಕದಾಗಿ ಕತ್ತರಿಸಿಕೊಂಡು ನೀರಿನೊಂದಿಗೆ ಕುದಿಯಲು ಬಿಡಿ. ಇದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ನೇಗಿಲ ಮುಳ್ಳನ್ನು ಹಾಕಿ ಕಷಾಯ ಅರ್ಧ ಆಗುವವರೆಗೂ ಕುದಿಸಿ. ನಂತರ ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿ. ಮೂತ್ರಪಿಂಡದ ಕಲ್ಲುಗಳು ಕರಗಿ ಹೋಗುವುದು. ಇಂದಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಾಳಿನ ಇನ್ನೊಂದು ವಿಡಿಯೋದೊಂದಿಗೆ ಧನ್ಯವಾದಗಳು.